ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಮುಖ್ಯವಾಗಿ ಯಾವುದೇ ಒಂದು ಭೇದ ಭಾವವಿಲ್ಲದೆ ಪ್ರತಿ ತಿಂಗಳಲ್ಲಿ ಏಕಾದಶಿ ವ್ರತ ಹಾಗೂ ಏಕಾದಶಿಯ ಉಪವಾಸವನ್ನು ಮಾಡುವುದನ್ನು ಸಾಮಾನ್ಯವಾಗಿ ನಾವು ಕಾಣುತ್ತೇವೆ. ಆದರೆ ಏಕಾದಶಿ ವ್ರತದ ಬಗ್ಗೆ ಪುರಾಣಗಳು ಅನ್ನೋವು ಏನು ಹೇಳುತ್ತವೆ? ವರ್ಷದಲ್ಲಿ ಬರುವಂತಹ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿಯೂ ಕೂಡ ಅನುಸರಿಸಬೇಕಾದ ವ್ರತ ಏನು, ಉಪಾಸ್ಯ ಮೂರ್ತಿಗಳು ಯಾವುವು ಮುಂತಾದ ಪೂಜಾ ವಿಧಾನಗಳ ಬಗ್ಗೆ ಯಾವ ರೀತಿ ಹೇಳಲಾಗಿದೆ ಅಂತ ತಿಳಿದು ಪುರಾಣಗಳ ಅನ್ವಯ ನಮ್ಮಯ ಶಕ್ತ್ಯಾನುಸಾರ ಏಕಾದಶಿ ವ್ರತವನ್ನು ಮಾಡಿದ್ದೇ ಆದಲ್ಲಿ ಆ ಭಗವಂತನ ಕೃಪಾ ಕಟಾಕ್ಷ ಅನ್ನೋದು ಸದಾಕಾಲ ನಮ್ಮ ಮೇಲೆ ಇರುತ್ತದೆ. ಅಷ್ಟೇ ಹೊರತು ಈ ಮಧ್ಯೆ ಕೆಲವರು ವಿಡಿಯೋ ಮಾಡುವಾಗ ಶಾಸ್ತ್ರಾನುಸಾರ ಹೇಳಿಕೊಟ್ಟಿದ್ದೇನೆ ಅಂತ ಹೆಡ್ಲೈನ್ಸ್ ಹಾಕಿ ಜನರನ್ನು ಮೋಸ ಮಾಡುತ್ತಿದ್ದಾರೆ. ಇದನ್ನರಿಯದ ಅಮಾಯಕ ಜನರಾದ ನಾವುಗಳು ನಮ್ಮಯ ಕರ್ಮಫಲದ ರೀತ್ಯ ಏನೋ ಗೊತ್ತಿಲ್ಲ, ಅವರನ್ನು ಹಿಂಬಾಲಿಸುತ್ತಿದ್ದೇವೆ. ಇದೆಲ್ಲ ಕೂಡ ನಮ್ಮ ನಮ್ಮಯ ಕರ್ಮಫಲ ಹೊರತು ಯಾರು ಏನೇ ಮಾಡಿದರೂ ಏನೇ ಹೇಳಿದರೂ ಕೇಳುವಂತಹ ಮನಸ್ಥಿತಿ ಅನ್ನೋದು ಎಲ್ಲರಿಗೂ ಇರುವುದಿಲ್ಲ. ಸದ್ಯಕ್ಕೆ ಈಗ ನಾವು ಕಥೆಯ ವಿಷಯಕ್ಕೆ ಬರೋಣ. ಮುಖ್ಯವಾಗಿ ಏಕಾದಶಿ ವ್ರತವನ್ನು ಯಾವ ರೀತಿ ಮಾಡಬೇಕು ಅಂತ ನಾರದೀಯ ಮಹಾಪುರಾಣದಲ್ಲಿ ಹೇಳಲಾಗಿದೆ. ಈ ಪುರಾಣದಲ್ಲಿ ಸನಾತನು ಹಾಗೂ ನಾರದರ ಮಧ್ಯೆ ನಡೆಯುವಂತಹ ಸಂವಾದದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳ ಬಗ್ಗೆ ಕೂಲಂಕುಷವಾಗಿ ಹೇಳುವ ಮೂಲಕ ಪ್ರತಿಯೊಂದು ಏಕಾದಶಿಯಂದು ನಾವು ಅನುಸರಿಸಬೇಕಾದ ನಿಯಮಾವಳಿಗಳ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಅನ್ನೋದು ಇದೆ. ಈಗ ನಾವು ಕಥೆಯ ವಿಷಯಕ್ಕೆ ಬರೋಣ. ಈ ಸಂವಾದದಲ್ಲಿ ಒಮ್ಮೆ ನಾರದ ಮುನಿಗಳು ಸನಾತನನನ್ನು ಕುರಿತು, ಸನಾತನನೇ, ನನಗೆ ಈಗ ಏಕಾದಶಿಯ ವ್ರತದ ಬಗ್ಗೆ ಸಂಪೂರ್ಣ ವಿವರ ತಿಳಿದುಕೊಳ್ಳುವ ಮನೋಭಿಲಾಷೆ ಅನ್ನೋದು ಉಂಟಾಗಿದೆ. ಪ್ರತಿಯೊಂದು ಏಕಾದಶಿಯಲ್ಲಿ ಯಾವ ರೀತಿಯ ನಿಯಮಗಳನ್ನು ನಾವು ಅನುಸರಿಸಬೇಕು, ಯಾವ ರೀತಿಯ ಉಪಾಸ್ಯ ಮೂರ್ತಿಗಳನ್ನು ಇಡಬೇಕು, ಹಾಗೆಯೇ ಪೂಜೆಗೆ ಸಂಬಂಧಿಸಿದ ನಿಯಮಾವಳಿಗಳು ಅನ್ನೋವು ಏನು, ಇವೆಲ್ಲವನ್ನೂ ಕೂಡ ನಿನ್ನಿಂದ ಕೇಳಲು ನನ್ನಯ ಮನಸ್ಸು ಉತ್ಸಾಹಗೊಂಡಿದೆ ಎಂದು ನಾರದ ಮಹರ್ಷಿಗಳು ಸನಾತನನ್ನು ಕುರಿತು ಹೇಳಿದರು. ಆವಾಗ ಸನಾತನನು ಈ ರೀತಿ ಹೇಳಿದನು: ನಾರದ ಮುನಿಯೇ, ಶುಕ್ಲಪಕ್ಷ ಹಾಗೂ ಕೃಷ್ಣ ಪಕ್ಷಗಳ ಏಕಾದಶಿ ದಿನಗಳಲ್ಲಿ ನಿರಾಹಾರನಾಗಿ.
ಸಮಾಧಾನ ಚಿತ್ತದಿಂದ ನಾನಾ ವಿಧ ಪುಷ್ಪಗಳಿಂದ ವಿಚಿತ್ರವಾದ ಶುಭ ಮಂಟಪವನ್ನು ರಚಿಸಿ ವಿಧಾನುಸಾರವಾಗಿ ಸ್ನಾನ ಮಾಡಿ ಉಪವಾಸದಿಂದ ಜಿತೇಂದ್ರಿಯನಾಗಿ ಶ್ರದ್ಧೆಯಿಂದ ಶ್ರೀ ಮಹಾವಿಷ್ಣುವನ್ನು ವಿಧಿವತ್ತಾಗಿ ಬಹುವಿಧ ಉಪಚಾರಗಳಿಂದ ಪೂಜಿಸಿ ಜಪ, ಹೋಮ, ಪ್ರದಕ್ಷಿಣೆ, ಸ್ತೋತ್ರ ಪಠನೆ, ಬಹುವಿಧಗಳಾದ ಮನೋಹರ ಗೀತವಾದ್ಯಗಳು, ಸಾಷ್ಟಾಂಗ ನಮಸ್ಕಾರ, ಮನೋಹರ ಜಯಶಬ್ದಗಳು ಇನ್ನೂ ಮುಂತಾದವನ್ನು ಆಚರಿಸುತ್ತಾ ರಾತ್ರಿಯಲ್ಲಿ ಜಾಗರಣೆ ಮಾಡಿದವನು ಮಹಾವಿಷ್ಣುವಿನ ಪರಮಪದ ಅಂದರೆ ವೈಕುಂಠ ಲೋಕವನ್ನು ಹೊಂದುವನು. ಚೈತ್ರ ಮಾಸದ ಶುಕ್ಲಪಕ್ಷದ ಏಕಾದಶಿ ದಿನದಲ್ಲಿ ಉಪವಾಸ ಮಾಡಿ ನರೋತ್ತಮನು ದಿನಕ್ರಯದಲ್ಲಿ ಕರ್ತವ್ಯವೆಂದು ಮುಂದೆ ಹೇಳುವಂತಹ ಸಕಲ ನಿಯಮಗಳನ್ನು ಅನುಷ್ಠಾನ ಮಾಡಿ ದ್ವಾದಶಿಯ ದಿನ ಸನಾತನ ವಾಸುದೇವನನ್ನು ಷೋಡಶೋಪಚಾರಗಳಿಂದ ಭಕ್ತಿಪೂರ್ವಕವಾಗಿ ಪೂಜಿಸಿ ಅನಂತರ ಬಂಧುಗಳಿಗೆ ಊಟ ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ವಿಸರ್ಜನೆ ಮಾಡಿ ತಾನು ಭೋಜನವನ್ನು ಮಾಡಬೇಕು. ಈ ಏಕಾದಶಿಯು ಕಾಮುದ ಎಂದು ಪ್ರಸಿದ್ಧವಾಗಿದೆ. ಬ್ರಾಹ್ಮಣನೇ, ಭಕ್ತಿಯಿಂದ ವಿಧಿವತ್ತಾಗಿ ಆಚರಿಸಿದ ಈ ಏಕಾದಶಿಯು ಸಕಲ ಪಾಪಗಳನ್ನು ನಾಶಪಡಿಸಿ ಭೋಗ ಮೋಕ್ಷಗಳನ್ನು ಕೊಡುತ್ತದೆ. ಇನ್ನು ವೈಶಾಖ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಗೆ ವರೂಧಿನಿ ಎಂದು ಹೆಸರು. ಆ ದಿನದಲ್ಲಿ ವಿಧಿ ಅನುಸಾರವಾಗಿ ಉಪವಾಸ ಮಾಡಿ ಮಾರನೇ ದಿನ ಮಧುಸೂದನನನ್ನು ಪೂಜಿಸಬೇಕು. ಈ ವ್ರತದಲ್ಲಿ ಸುವರ್ಣ, ಅನ್ನ, ಕನ್ಯಾ ಮತ್ತು ಗೋವುಗಳ ದಾನವು ಪ್ರಾಶಸ್ತ್ಯವಾದವು. ಈ ರೀತಿ ವರೂಧಿನಿ ವ್ರತವನ್ನು ಮಾಡಿ ನಿಯಮನಿರತನಾದ ಮನುಷ್ಯನು ಸಕಲ ಪಾಪಗಳನ್ನು ಕಳೆದುಕೊಂಡು ವೈಷ್ಣವ ಸ್ಥಾನವನ್ನು ಹೊಂದುವನು. ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಗೆ ಮೋಹಿನಿ ಏಕಾದಶಿ ಎಂದು ಕರೆಯುತ್ತಾರೆ. ಈ ಏಕಾದಶಿಯ ದಿನದಲ್ಲಿ ಉಪವಾಸ ಮಾಡಿ ಮಾರನೇ ದಿನ ಸ್ನಾನ ಮಾಡಿ ಪುರುಷೋತ್ತಮನನ್ನು ಗಂಧಾದಿಗಳಿಂದ ಪೂಜೆ ಮಾಡಬೇಕು. ನಂತರ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿದವನು ಸಕಲ ಪಾಪಗಳ ದೆಸೆಯಿಂದ ಮುಕ್ತನಾಗುವನು. ಇದರಲ್ಲಿ ಯಾವುದೇ ಒಂದು ಸಂದೇಹ ಅನ್ನೋದು ಇಲ್ಲ.
ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಅಪರ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯಂದು ಉಪವಾಸ ಮಾಡಿ ದ್ವಾದಶಿಯ ದಿನದಲ್ಲಿ ನಿತ್ಯಕರ್ಮಗಳನ್ನು ಮಾಡಿಕೊಂಡು ತ್ರಿವಿಕ್ರಮನನ್ನು ಪೂಜಿಸಿ ಶ್ರೇಷ್ಠ ಬ್ರಾಹ್ಮಣರನ್ನು ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟ ಮನುಷ್ಯನು ಸಕಲ ಪಾಪಗಳನ್ನು ಹೋಗಲಾಡಿಸಿಕೊಂಡು ವಿಷ್ಣು ಲೋಕಕ್ಕೆ ಹೋಗುವನು. ಜ್ಯೇಷ್ಠ ಮಾಸದ ಶುಕ್ಲಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ನಿರ್ಜಲ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಲ್ಲಿ ಸೂರ್ಯೋದಯದಿಂದ ಪರದಿನ ಸೂರ್ಯೋದಯವಾಗುವವರೆಗೂ ಕೂಡ ಉಪವಾಸವಿದ್ದು ದ್ವಾದಶಿಯ ದಿನ ಬೆಳಗಾದ ಮೇಲೆ ನಿತ್ಯಕರ್ಮಗಳನ್ನು ಮಾಡಿಕೊಂಡು ಷೋಡಶೋಪಚಾರಗಳಿಂದ ಋಷಿಕೇಶನನ್ನು ಪೂಜಿಸಿ ಭಕ್ತಿಯಿಂದ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿದವನು ಇಪ್ಪತ್ನಾಲ್ಕು ಏಕಾದಶಿಗಳ ಫಲವನ್ನು ಹೊಂದುವನು. ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಯೋಗಿನಿ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನದಂದು ಉಪವಾಸ ಮಾಡಿ ನಾರಾಯಣನನ್ನು ಪೂಜಿಸಿ ದ್ವಾದಶಿಯ ದಿನ ನಿತ್ಯಕರ್ಮ ಮಾಡಿಕೊಂಡು ಶ್ರೇಷ್ಠ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆ ಕೊಡುವ ಮನುಷ್ಯನು ಸಕಲ ದಾನ ಫಲಗಳನ್ನು ಹೊಂದಿ ವಿಷ್ಣು ಮಂದಿರದಲ್ಲಿ ಸುಖಿಯಾಗುವನು. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ದೇವಶಯನಿ ಏಕಾದಶಿ, ಶಯನಿ ಏಕಾದಶಿ ಅಥವಾ ಪದ್ಮ ಏಕಾದಶಿ ಅಂತಾನೂ ಕೂಡ ಕರೆಯುತ್ತಾರೆ. ಈ ದಿನದಲ್ಲಿ ಉಪವಾಸ ಮಾಡಿ ವಿಧಿವತ್ತಾಗಿ ಶುಭ ಮಂಟಪವನ್ನು ರಚಿಸಿ ಅದರಲ್ಲಿ ಶುಭ್ರವಾದ ಮಂಚವನ್ನಿಟ್ಟು ಹಾಸಿಗೆಯನ್ನು ಹಾಸಿ ಅದರ ಮೇಲೆ ಶಂಖಚಕ್ರ ಗದಾಪದ್ಮಗಳಿಂದ ವಿರಾಜಿಸುತ್ತಿರುವ ಚತುರ್ಭುಜಗಳುಳ್ಳ ಬಂಗಾರ ಅಥವಾ ಬೆಳ್ಳಿಯಿಂದ ಮಾಡಿಸಿದ ಶ್ರೇಷ್ಠವಾದ ಪೀತಾಂಬರವನ್ನು ಧರಿಸಿರುವ ವಿಷ್ಣು ಪ್ರತಿಮೆಯನ್ನು ಸ್ಥಾಪಿಸಬೇಕು. ತರುವಾಯ ಅದಕ್ಕೆ ಮಂತ್ರಗಳಿಂದ ಪಂಚಾಮೃತ ಅಭಿಷೇಕ ಮಾಡಿ ಪುರುಷ ಸೂಕ್ತದಿಂದ ಶುದ್ಧೋದಕ ಸ್ನಾನ ಮಾಡಿಸಿ ಪಾದ್ಯಾದಿ ನೀರಾಂಜನಾಥವಾದ ಉಪಚಾರಗಳೆಲ್ಲವನ್ನೂ ಸಮರ್ಪಿಸಿ ಹರಿಯನ್ನು ಪ್ರಾರ್ಥಿಸಬೇಕು. ಜಗನ್ನಾಥನೇ, ನೀನು ಮಲಗಿದರೆ ಜಗತ್ತು.
ಮಲಗುವುದು. ನೀನು ಎದ್ದರೆ ಚರಾಚರಾತ್ಮಕವಾದ ಈ ಜಗತ್ತೆಲ್ಲ ಹೇಳುವುದು ಎಂಬುದಾಗಿ ನಾವು ಪ್ರಾರ್ಥಿಸಿ ದೇವರ ಮುಂದೆ ಚತುರಾಮಸ್ಯ ನಿಯಮಗಳನ್ನು ತನ್ನ ಶಕ್ತಾನುಸಾರವಾಗಿ ನಡೆಸುವೆನೆಂದು ಭಕ್ತಿಯಿಂದ ನಾವುಗಳು ಸಂಕಲ್ಪಿಸಬೇಕು. ಬಳಿಕ ಬೆಳಗಾದ ಮೇಲೆ ದ್ವಾದಶಿಯ ದಿನದಲ್ಲಿ ಶೇಷಶಾಯಿಯಾದ ವಿಷ್ಣುವನ್ನು ಷೋಡಶೋಪಚಾರಗಳಿಂದ ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಕ್ಷಿಣೆ ಕೊಟ್ಟು ಅವರನ್ನು ಸಂತೋಷಪಡಿಸಿ ನಂತರ ನಾವು ನಿಯಮಯುಕ್ತರಾಗಿ ಭೋಜನ ಮಾಡಬೇಕು. ಆವತ್ತಿನ ಪ್ರತಿದಿನವೂ ಕೂಡ ಗಂಧಾದಿಗಳಿಂದ ದೇವರನ್ನು ಪೂಜಿಸಬೇಕು. ಈ ರೀತಿ ದೇವರ ಶಯನ ವ್ರತವನ್ನು ವಿಧಿವತ್ತವಾಗಿ ಆಚರಿಸಿದ ಮನುಷ್ಯನು ವಿಷ್ಣು ದೇವನ ಅನುಗ್ರಹದಿಂದ ಭೋಗ ಮೋಕ್ಷಗಳನ್ನು ಪಡೆಯುವನು. ದಿವಿಜೋತ್ತಮನೇ, ಶ್ರಾವಣ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಕಾಮಿಕಾ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನದಲ್ಲಿ ನಿಯಮದಿಂದ ಉಪವಾಸ ಮಾಡಿದ ನರೋತ್ತಮನು ದ್ವಾದಶಿಯಲ್ಲಿ ನಿತ್ಯಕರ್ಮಗಳನ್ನು ಮಾಡಿಕೊಂಡು ಶ್ರೀಧರ ನಾಮಕ ಹರಿಯನ್ನು ಷೋಡಶೋಪಚಾರಗಳಿಂದ ಪೂಜಿಸಬೇಕು. ಅನಂತರ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ವಿಸರ್ಜನೆ ಮಾಡಿ ಬಂಧುಗಳಿಂದ ಸಹಿತನಾಗಿ ತಾನು ಭೋಜನ ಮಾಡಬೇಕು. ಈ ರೀತಿ ಉತ್ತಮ ಕಾಮಿಕಾ ವ್ರತವನ್ನು ಆಚರಿಸುವವನು ಇಲ್ಲಿ ಸಕಲಾಭೀಷ್ಟಗಳನ್ನು ಪಡೆದು ವಿಷ್ಣುವಿನ ಪರಮಪದವನ್ನು ಸೇರುವನು. ಶ್ರಾವಣ ಮಾಸದ ಶುಕ್ಲಪಕ್ಷದಲ್ಲಿ ಬರುವಂತಹ ಪವಿತ್ರವಾದ ಏಕಾದಶಿಯನ್ನು ಪುತ್ರದ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಲ್ಲಿ ಉಪವಾಸ ಮಾಡಿ ದ್ವಾದಶಿಯಲ್ಲಿ ನಿಯಮಯುಕ್ತನಾಗಿ ಜನಾರ್ದನನನ್ನು ಷೋಡಶೋಪಚಾರಗಳಿಂದ ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ವ್ರತವನ್ನು ಪೂರ್ಣಗೊಳಿಸಿದವನು ಇಲ್ಲಿ ಸದ್ಗುಣಶಾಲಿಯಾದಂತಹ ಪುತ್ರನನ್ನು ಪಡೆದು ಸಕಲ ದೇವತೆಗಳಿಂದಲೂ ಕೂಡ ಸತ್ಕರಿಸಲ್ಪಟ್ಟು ಸಾಕ್ಷಾತ್ ವಿಷ್ಣು ಸ್ಥಾನವನ್ನು ಹೊಂದುವನು. ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಅಜಯ್ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನ ಉಪವಾಸ ಮಾಡಿ ದ್ವಾದಶಿಯ ದಿನದಲ್ಲಿ ನಾನಾ ವಿಧೋಪಗಳಿಂದ ಉಪೇಂದ್ರನನ್ನು ಪೂಜಿಸಿ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನ ಮಾಡಿಸಿ ದಕ್ಷಿಣೆಯನ್ನು ಕೊಟ್ಟು ವಿಸರ್ಜನೆ ಮಾಡಬೇಕು. ಈ ರೀತಿ ಭಕ್ತಿಯಿಂದ ಆ ವ್ರತವನ್ನು ಆಚರಿಸಿದ ಮನುಷ್ಯನು ಚಿತ್ತ ಸಮಾಧಾನ ಹೊಂದಿ ಇಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಕೊನೆಯಲ್ಲಿ ವಿಷ್ಣು ಲೋಕವನ್ನು ಹೊಂದುವನು. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಪದ್ಮ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿ ದಿನದಂದು ನಿತ್ಯಾರ್ಚನೆಯನ್ನು ಮಾಡಿ ಚಾಪೆಯನ್ನು ದಾನವಾಗಿ ನೀಡಬೇಕು. ಪೂರ್ವದಲ್ಲಿ ಹಾಸಿಗೆಯ ಮೇಲೆ ಮಲಗಿದ್ದ ಪ್ರತಿಮೆಯನ್ನು ಉತ್ಸವದಿಂದ ತೆಗೆದುಕೊಂಡು ಜಲಾಶಯಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡಿಸಿ ವಿಧಾನೋಕ್ತ ಪ್ರಕಾರ ಪೂಜೆ ಮಾಡಿ ಪುನಃ ಆ ಮಂಟಪಕ್ಕೆ ಕರೆತಂದು ಎಡಮಗ್ಗಲಲ್ಲಿ ಮಲಗಿಸಬೇಕು. ತರುವಾಯ ಬೆಳಗಾದ ಮೇಲೆ ದ್ವಾದಶಿಯ ದಿನ ಗಂಧಾದಿಗಳಿಂದ ವಾಮನನನ್ನು ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಕ್ಷಿಣೆ ಕೊಟ್ಟು ವಿಸರ್ಜಿಸಬೇಕು. ಈ ರೀತಿಯಾಗಿ ಸರ್ವೋತ್ಕೃಷ್ಟವಾದ ಈ ಪದ್ಮಾವ್ರತವನ್ನು ಆಚರಿಸುವವನು ಇಲ್ಲಿ ಭೋಗಗಳನ್ನು ಅನುಭವಿಸಿ ಕೊನೆಯಲ್ಲಿ ಸಂಸಾರದಿಂದ ಮುಕ್ತನಾಗುವನು. ಆಶ್ವೀಜ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನದಂದು ಉಪವಾಸ ಮಾಡಿ ಮಧ್ಯಾಹ್ನದ ಕಾಲದಲ್ಲಿ ಸಾಲಿಗ್ರಾಮ ಸನ್ನಿಧಿಯಲ್ಲಿ ವಿಷ್ಣು ಪ್ರೀತಿಕರವಾದ ಶ್ರಾದ್ದವನ್ನು ಆಚರಿಸಬೇಕು. ನಂತರ ದ್ವಾದಶಿಯ ದಿನ ಪ್ರಾತಃ ಕಾಲದಲ್ಲಿ ಪದ್ಮನಾಭನನ್ನು ಪೂಜಿಸಿ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ಅವರಿಗೆ ದಕ್ಷಿಣೆ ಕೊಟ್ಟು ವಿಸರ್ಜನೆ ಮಾಡಿ ಬಳಿಕ ತಾನು ಊಟ ಮಾಡಬೇಕು. ಈ ರೀತಿಯಾಗಿ ವ್ರತವನ್ನು ಆಚರಿಸಿದ ಮನುಷ್ಯನು ಇಲ್ಲಿ ಆಪೇಕ್ಷಿಸಿದ ಭೋಗಗಳೆಲ್ಲವೂ ಕೂಡ ಅನುಭವಿಸಿ ಕೋಟಿ ಪಿತೃಗಳನ್ನು ಉದ್ಧಾರ ಮಾಡಿ ಕೊನೆಯಲ್ಲಿ ವೈಕುಂಠಕ್ಕೆ ಹೋಗಿ ಸುಖ ಪಡುವನು. ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಪಾಶಂಕುಶ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಲ್ಲಿ ವಿಧಿವತ್ತಾಗಿ ಉಪವಾಸ ಮಾಡಿ ದ್ವಾದಶಿಯ ದಿನದಲ್ಲಿ ವಿಷ್ಣುವನ್ನು ಪೂಜಿಸಬೇಕು. ಬಳಿಕ ಶ್ರೇಷ್ಠ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಕ್ಷಿಣೆ ಕೊಟ್ಟು ಭಕ್ತಿಯಿಂದ ನಮಸ್ಕರಿಸಿ ವಿಸರ್ಜನೆ ಮಾಡಿ ಆ ನಂತರ ತಾನು ಭೋಜನ ಮಾಡಬೇಕು. ಈ ರೀತಿ ಭಕ್ತಿಯಿಂದ ಪಾಶಂಕುಶ ವ್ರತವನ್ನು ಆಚರಿಸಿದ ಮನುಷ್ಯನು ಇಲ್ಲಿ ಉತ್ತಮವಾದಂತಹ ಭೋಗಗಳನ್ನು ಅನುಭವಿಸಿ.
ವಿಷ್ಣು ಸಾಲೋಕ್ಯವನ್ನು ಹೊಂದುವನು. ಕಾರ್ತೀಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ರಮಾ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನದಲ್ಲಿ ಉಪವಾಸ ಮಾಡಿ ದ್ವಾದಶಿಯ ದಿನದಲ್ಲಿ ಕೇತಿ ಎಂಬ ದೈತ್ಯ ಸಂಹಾರಕನು ದೇವೋತ್ತಮನು ಸನಾತನನೂ ಆದ ಕೇಶವದೇವನನ್ನು ವಿಧಿವಕ್ತವಾಗಿ ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಕ್ಷಿಣೆ ಕೊಟ್ಟು ಅವರನ್ನು ವಿಸರ್ಜನೆ ಮಾಡಬೇಕು. ಈ ರೀತಿ ವ್ರತವನ್ನು ಆಚರಿಸುವವನು ಇಲ್ಲಿ ಇಷ್ಟಭೋಗಗಳೆಲ್ಲವೂ ಕೂಡ ಅನುಭವಿಸಿ ವಿಮಾನದಲ್ಲಿ ಕುಳಿತು ರಮಾಪತಿಯ ಸಾನ್ನಿಧ್ಯವನ್ನು ಹೊಂದುವನು. ಕಾರ್ತೀಕ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಪ್ರಮೋದಿನಿ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಲ್ಲಿ ಇಂಪಾದ ಸಂಗೀತಗಳಿಂದ, ಮಂಗಳ ಧ್ವನಿಗಳಿಂದ, ಋಕ್ಕು, ಯಜುರ್ವೇದ ಮತ್ತು ಸಾಮವೇದಗಳ ಮಂತ್ರಗಳಿಂದ, ನಾನಾ ವಿಧದ ವಾದ್ಯಗಳು ಇವುಗಳಿಂದಲೂ ದ್ರಾಕ್ಷಿ, ಕಬ್ಬು, ದಾಳಿಂಬೆ, ಬಾಳೆಹಣ್ಣುಗಳ ಫಲಗಳ ನೈವೇದ್ಯ ಮಾಡಿ ಕೇಶವನನ್ನು ರಾತ್ರಿ ಎಬ್ಬಿಸಬೇಕು. ರಾತ್ರಿ ಕಳೆದ ಮೇಲೆ ಮಾರನೇ ದಿನ ಸ್ನಾನ ಮಾಡಿ ಸಂಧ್ಯಾ ವಂದನಾದಿ ನಿತ್ಯಕರ್ಮಗಳನ್ನು ಮಾಡಿಕೊಂಡು ಗದಾ ದಾಮೋದರನನ್ನು ಷೋಡಶೋಪಚಾರಗಳಿಂದ ಹಾಗೂ ಪುರುಷ ಸೂಕ್ತಗಳಿಂದ ಪೂಜಿಸಬೇಕು. ಬಳಿಕ ಬ್ರಾಹ್ಮಣ ಭೋಜನ ಮಾಡಿಸಿ ಅವರನ್ನು ದಕ್ಷಿಣದಾನದಿಂದ ಸಂತೋಷಪಡಿಸಿ ವಿಸರ್ಜನೆ ಮಾಡಬೇಕು. ತರುವಾಯ ಈ ಬಂಗಾರದ ಪ್ರತಿಮೆಯನ್ನು ಗೋವಿನ ಸಹಿತವಾಗಿ ಗುರುಗಳಿಗೆ ಸಮರ್ಪಿಸಬೇಕು. ಈ ರೀತಿಯಾಗಿ ವಿಶ್ವಾಸಪೂರ್ವಕವಾಗಿ ಪ್ರಮೋದಿನಿ ವ್ರತವನ್ನು ಆಚರಿಸುವವನು ಇಲ್ಲಿ ಒಳ್ಳೆಯ ಭೋಗಗಳನ್ನು ಅನುಭವಿಸಿ ವಿಷ್ಣು ಸ್ಥಾನವನ್ನು ಹೊಂದುವನು. ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಉತ್ಪನ್ನ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನದಲ್ಲಿ ಉಪವಾಸ ಮಾಡಿ ದ್ವಾದಶಿಯ ದಿನದಲ್ಲಿ ಗಂಗಾದಿ ಉಪಚಾರಗಳಿಂದ ಶ್ರೀಕೃಷ್ಣನನ್ನು ಪೂಜಿಸಿ ಶ್ರೇಷ್ಠ ಬ್ರಾಹ್ಮಣನಿಗೆ ಭೋಜನವನ್ನು ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ವಿಸರ್ಜನೆ ಮಾಡಬೇಕು. ತದನಂತರ ತಾನು ಇಷ್ಟದಿಂದ ಸಹಿತನಾಗಿ ಸಮಾಧಾನ ಮನಸ್ಸಿನಿಂದ ಭೋಜನವನ್ನು ಮಾಡಬೇಕು.
ಈ ರೀತಿಯಾಗಿ ಭಕ್ತಿಯಿಂದ ಉತ್ಪನ್ನ ಏಕಾದಶಿಯ ವ್ರತವನ್ನು ಆಚರಿಸುವವನು ಈ ರೀತಿಯಾಗಿ ಭಕ್ತಿಯಿಂದ ಉತ್ಪನ್ನ ಏಕಾದಶಿ ವ್ರತವನ್ನು ಆಚರಿಸುವವನು ವಿಷ್ಣುದೂತರೊಂದಿಗೆ ವಿಷ್ಣು ಲೋಕಕ್ಕೆ ಹೋಗುವನು. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಮೋಕ್ಷ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನದಲ್ಲಿ ಉಪವಾಸ ಮಾಡಿ ದ್ವಾದಶಿಯ ದಿನ ಬೆಳಗ್ಗೆ ವಿಶ್ವರೂಪಿಯಾದ ಅನಂತನನ್ನು ಸಕಲ ಉಪಚಾರಗಳಿಂದ ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ವಿಸರ್ಜನೆ ಮಾಡಿ ತಾನು ಬಂಧುಗಳ ಸಹಿತವಾಗಿ ಭೋಜನವನ್ನು ಮಾಡಬೇಕು. ಈ ರೀತಿಯಾಗಿ ಭಕ್ತಿಭಾವದಿಂದ ಮೋಕ್ಷ ಏಕಾದಶಿ ವ್ರತವನ್ನು ಆಚರಿಸಿದವನು ಕೊನೆಯಲ್ಲಿ ವಿಷ್ಣುಲೋಕವನ್ನು ಸೇರಿ ಸುಖವನ್ನು ಪಡೆಯುವನು. ಇದರ ಜೊತೆಗೆ ಪುರುಷೋತ್ತಮರಲ್ಲಿನ ಹತ್ತು ಮಂದಿ ಪಿತೃಗಳನ್ನು ಉದ್ಧರಿಸಿ ಹರಿಯ ಸಾನ್ನಿಧ್ಯ ಹೊಂದುವನು. ಪುಷ್ಯ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಸಫಲ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಲ್ಲಿ ಉಪವಾಸ ಮಾಡಿ ದ್ವಾದಶಿಯ ದಿನ ಸಕಲ ಉಪಚಾರಗಳಿಂದ ಅಚ್ಯುತನನ್ನು ಪೂಜಿಸಿ ಮಧುರ ಭಕ್ಷ್ಯಗಳನ್ನು ಮಾಡಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ವಿಸರ್ಜನೆ ಮಾಡಬೇಕು. ಈ ರೀತಿ ಸಫಲ ವ್ರತವನ್ನು ಆಚರಿಸಿದವನು ಇಲ್ಲಿ ಸಕಲ ಭೋಗಗಳನ್ನು ಅನುಭವಿಸಿ ಕೊನೆಯಲ್ಲಿ ವಿಷ್ಣು ಲೋಕವನ್ನು ಸೇರುವನು. ಪುಷ್ಯಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂತಲೂ ಹಾಗೆಯೇ ಪುತ್ರದ ಏಕಾದಶಿ ಎಂತಲೂ ಕೂಡ ಕರೆಯುತ್ತಾರೆ. ಸಾಮಾನ್ಯವಾಗಿ ಪುತ್ರದ ಏಕಾದಶಿ ಅನ್ನೋದು ಶ್ರಾವಣ ಮಾಸದಲ್ಲಿಯೂ ಕೂಡ ಬರುತ್ತದೆ. ಈ ಪುತ್ರದ ಎಂಬುವ ಪದವನ್ನು ಎರಡು ಬಾರಿ ಶಾಸ್ತ್ರದಲ್ಲಿ ಬಳಕೆ ಮಾಡಲಾಗಿದೆ. ಈ ಏಕಾದಶಿಯ ದಿನದಲ್ಲಿ ಉಪವಾಸ ಮಾಡಿ ದ್ವಾದಶಿಯ ದಿನದಲ್ಲಿ ಅರ್ಘ್ಯ ಹಾಗೂ ಉಪಚಾರಗಳಿಂದ ಚಕ್ರಪಾಣಿಯನ್ನು ಪೂಜಿಸಬೇಕು. ತರುವಾಯ ಉತ್ತಮ ವಿಪ್ರರಿಗೆ ಭೋಜನ ಮಾಡಿಸಿ ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ವಿಸರ್ಜನೆ ಮಾಡಿ ಉಳಿದ ಅನ್ನವನ್ನು ಇಷ್ಟಬಂಧುಗಳ ಸಹಿತವಾಗಿ ಯಜಮಾನನು ಭೋಜನ ಮಾಡಬೇಕು. ಈ ರೀತಿಯಾಗಿ ವ್ರತವನ್ನು ಮಾಡಿದ ಮನುಷ್ಯನು ಇಲ್ಲಿ ಇಷ್ಟಪಟ್ಟ ಭೋಗ ಭಾಗ್ಯಗಳೆಲ್ಲವನ್ನೂ ಅನುಭವಿಸಿ ಕೊನೆಗೆ ಉತ್ತಮ ಲೋಕದ ಹರಿಮಂದಿರಕ್ಕೆ ಹೋಗುವನು.
ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಲ್ಲಿ ಉಪವಾಸ ಮಾಡಿ ಸ್ನಾನ, ದಾನ, ತರ್ಪಣ, ಹೋಮ, ಪೂಜೆಗಳನ್ನು ಶಕ್ತಿಪೂರ್ವಕವಾಗಿ ತಿಲಗಳಿಂದ ಮಾಡಿ ದ್ವಾದಶಿಯ ಪ್ರಾತಃ ಕಾಲದಲ್ಲಿ ಸರ್ವೋಪಚಾರಗಳಿಂದ ವೈಕುಂಠನನ್ನು ಅರ್ಚಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಕ್ಷಿಣೆ ಕೊಟ್ಟು ವಿಸರ್ಜನೆ ಮಾಡಬೇಕು. ಈ ರೀತಿ ವ್ರತವನ್ನು ಆಚರಿಸಿ ಸಮಾಧಾನ ಚಿತ್ತದಿಂದ ಇರುವವನು ಇಲ್ಲಿ ಇಷ್ಟಪಟ್ಟ ಭೋಗಗಳನ್ನು ಅನುಭವಿಸಿ ಕೊನೆಯಲ್ಲಿ ವಿಷ್ಣು ಸ್ಥಾನವನ್ನು ಹೊಂದುವನು. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಜಯ ಏಕಾದಶಿ ಅಂತ ಕರೆಯುತ್ತಾರೆ. ಈ ದಿನದಂದು ಉಪವಾಸ ಮಾಡಿ ದ್ವಾದಶಿಯ ಬೆಳಗ್ಗೆ ಪುರುಷನಾಮಕನಾದ ಶ್ರೀಪತಿಯನ್ನು ಪೂಜಿಸಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ದಕ್ಷಿಣೆ ಕೊಟ್ಟು ವಿಸರ್ಜನೆ ಮಾಡಿ ಅದರ ಶೇಷವನ್ನು ತನ್ನ ಬಂಧುಗಳ ಸಹಿತನಾಗಿ ನಿಯಮದಿಂದ ಭೋಜನ ಮಾಡಬೇಕು. ಕೇಶವ ಪ್ರಿಯಕರವಾದ ಈ ವ್ರತವನ್ನು ಮಾಡಿದವನು ಇಲ್ಲಿ ಉತ್ತಮ ಭೋಗಗಳನ್ನು ಅನುಭವಿಸಿ ಕೊನೆಗೆ ವಿಷ್ಣು ಸ್ಥಾನಕ್ಕೆ ಹೋಗಿ ಸುಖ ಪಡುವನು. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ವಿಜಯ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಂದು ಉಪವಾಸ ಮಾಡಿ ದ್ವಾದಶಿಯ ಪ್ರಾತಃ ಕಾಲದಲ್ಲಿ ಗಂಧಾದಿಗಳಿಂದ ಯೋಗೀಶ್ವರನನ್ನು ಪೂಜಿಸಿ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ಅವರಿಗೆ ದಕ್ಷಿಣೆಗಳಿಂದ ಸಂತೋಷಪಡಿಸಿ ವಿಸರ್ಜನೆ ಮಾಡಿ ತಾನೂ ಕೂಡ ಬಂಧುಗಳ ಸಮೇತ ನಿಯಮದಂತೆ ಊಟ ಮಾಡಬೇಕು. ಈ ರೀತಿ ವ್ರತವನ್ನು ಆಚರಿಸಿದ ಮನುಷ್ಯನು ಇಲ್ಲಿ ಇಷ್ಟಪಟ್ಟ ಭೋಗಗಳನ್ನು ಅನುಭವಿಸಿ ಮರಣಾನಂತರ ದೇವತೆಗಳಿಂದ ಸತ್ಕರಿಸಲ್ಪಟ್ಟು ವಿಷ್ಣು ಲೋಕಕ್ಕೆ ಹೋಗುವನು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಏಕಾದಶಿಯನ್ನು ಅಮಲಕಿ ಏಕಾದಶಿ ಅಂತ ಕರೆಯುತ್ತಾರೆ. ಈ ಏಕಾದಶಿಯ ದಿನದಂದು ಉಪವಾಸ ಮಾಡಿ ದ್ವಾದಶಿಯ ಪ್ರಾತಃ ಕಾಲದಲ್ಲಿ ಸಮಸ್ತ ಉಪಚಾರಗಳಿಂದ ಪುಂಡರೀಕಾಕ್ಷನನ್ನು ಪೂಜಿಸಬೇಕು. ಬಳಿಕ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಭೋಜನ ಮಾಡಿಸಿ ದಕ್ಷಿಣೆ ಕೊಡಬೇಕು. ಈ ರೀತಿ ವಿಧಾನೋಕ್ತ ಪ್ರಕಾರ ಪೂಜಾದಿಗಳನ್ನು ಮಾಡಿ ಅಮಲಕಿ ವ್ರತವನ್ನು ಆಚರಿಸಿದ ಮನುಷ್ಯನು ವಿಷ್ಣುವಿನ ಪರಮಪದಕ್ಕೆ ಹೋಗುವನು.
ಚೈತ್ರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯಲ್ಲಿ ಉಪವಾಸವನ್ನು ಆಚರಿಸಿದರೆ ಪಾಪ ಪರಿಹಾರವಾಗುವುದು. ಈ ರೀತಿಯಾಗಿ ಕೃಷ್ಣ ಮತ್ತು ಶುಕ್ಲ ಪಕ್ಷಗಳಲ್ಲಿನ ಏಕಾದಶಿ ವ್ರತವು ಮೋಕ್ಷದಾಯಕವೆಂದು ಉಕ್ತವಾಗಿದೆ. ಈ ವಿಷಯದಲ್ಲಿ ಸಂಶಯ ಲೇಶವೂ ಇಲ್ಲ. ದಿನತ್ರಯ ಸಾಧ್ಯವಾದ ಈ ವ್ರತವು ಪಾಪನಾಶಕ ಮತ್ತು ಸಕಲ ವ್ರತೋತ್ತಮ ಎಂಬುದಾಗಿ ಉಕ್ತವಾಗಿರುವುದರಿಂದ ಇದು ಮಹಾಫಲದಾಯಕವೆಂದು ತಿಳಿಯಬೇಕು. ನಾರದನೇ, ಈ ಮೂರೂ ದಿನಗಳ ಪೈಕಿ ದಶಮಿ ಮತ್ತು ದ್ವಾದಶಿ ಈ ದಿನಗಳಲ್ಲಿ ಏಕಭುಕ್ತವನ್ನು ಆಚರಿಸಿ ಮಧ್ಯಮ ದಿನವಾದ ಏಕಾದಶಿಯಲ್ಲಿ ಎರಡು ಹೊತ್ತು ಊಟ ಮಾಡಬಾರದು. ಒಟ್ಟಿನಲ್ಲಿ ನಾಲ್ಕು ಊಟಗಳನ್ನು ಬಿಡಬೇಕು. ನಾರದ ಮಹರ್ಷಿಗಳೇ, ಈಗ ನಾನು ಈ ಮೂರೂ ದಿನಗಳಲ್ಲಿ ಅನುಸರಿಸಬೇಕಾದ ನಿಯಮಗಳನ್ನು ನಿಮಗೆ ಹೇಳುವೆನು, ಕೇಳು. ವೈಷ್ಣವನು ದಶಮಿಯ ದಿನದಲ್ಲಿ ಯಾವಾಗಲೂ ಕೂಡ ಕಾಂಸ್ಯ ಮಾಂಸ, ಮೊಸರನ್ನ, ಕಡಲೆ, ಹಾರಕ, ಶಾಖ, ಮಧು, ಪರಮಾನ್ನ, ಎರಡನೇ ಸಾರಿ ಭೋಜನ ಮಾಡುವುದು, ಮೈಥನ ಈ ಹತ್ತನ್ನು ತ್ಯಜಿಸಬೇಕು. ಏಕಾದಶಿಯ ದಿನದಲ್ಲಿ ಜೂಜು, ನಿದ್ರೆ, ತಾಂಬೂಲ, ದಂತಧಾವನ, ವೈಶೂನ್ಯ, ಕಳ್ಳತನ, ಪರಾಪವಾದ ಕಥನ, ಹಿಂಸೆ, ರತಿ, ಕೋಪ, ಸುಳ್ಳು ನುಡಿಯುವುದು ಇವುಗಳನ್ನು ಬಿಡಬೇಕು. ದ್ವಾದಶಿಯ ದಿನದಲ್ಲಿ ಕಾಂಸ್ಯ, ಮಾಂಸ, ಮದ್ಯ, ಮಧು, ತೈಲ, ಮ್ಲೇಚ್ಛ ಭಾಷಣೆ, ವ್ಯಾಯಾಮ, ಪ್ರವಾಸ, ಎರಡನೇ ಭೋಜನ, ಸಂಭೋಗ, ಅಸ್ಪೃಶ್ಯ ಸ್ಪರ್ಶ, ಅಶೂರ ಎಂಬ ಹನ್ನೆರಡುಗಳನ್ನು ನಾವು ತ್ಯಾಗ ಮಾಡಲೇಬೇಕು. ಈ ರೀತಿಯಾಗಿ ಶಕ್ತನಾದವನು ನಿಯಮಪೂರ್ವಕವಾಗಿ ಉಪವಾಸವನ್ನು ಆಚರಿಸಬೇಕು. ಅಶಕ್ತನಾದ ಬುದ್ಧಿವಂತನು ಒಪ್ಪತ್ತು ಆಹಾರವನ್ನು ತೆಗೆದುಕೊಳ್ಳಬಹುದು. ರಾತ್ರಿ ಊಟ ಮಾಡಬಾರದು ಅಥವಾ ಆಯಾಚಿತವನ್ನಾದರೂ ಆಚರಿಸಬೇಕು. ಇಂತಹ ಏಕಾದಶಿ ವ್ರತವನ್ನು ಮಾತ್ರ ಬಿಡಬಾರದು. ಇಂತಹ ಮಹತ್ವಪೂರ್ಣವಾದ ಏಕಾದಶಿಯ ಮಹತ್ವವನ್ನು ಸ್ವತಃ ಸನಾತನನೂ ಆದ ಶ್ರೀ ಮಹಾವಿಷ್ಣುವೇ ನಾರದ ಮಹರ್ಷಿಗೆ ಯಾವ ಏಕಾದಶಿಯಂದು ಯಾವ ರೀತಿಯ ನಿಯಮಪಾಲನೆ ಮಾಡಬೇಕೆಂದು ಸವಿವರವಾಗಿ ಹೇಳಿದರು.
ಈ ಏಕಾದಶಿ ವ್ರತಗಳನ್ನು ಮಾಡಲು ಅಶಕ್ತನಾದಂತಹ ಉತ್ತಮನು ಪರಮಾತ್ಮನಲ್ಲಿ ಅಚಲವಾದ ನಂಬಿಕೆಯಿಟ್ಟು ಈ ನಾರದ ಮಹರ್ಷಿ ಹಾಗೂ ಸನಾತನನಾದ ಮಹಾವಿಷ್ಣುವಿನ ನಡುವೆ ನಡೆದ ಏಕಾದಶಿಯ ಸಂವಾದವನ್ನು ಯಾರು ಭಕ್ತಿಯನ್ನಿಟ್ಟು ಕೇಳುವರೋ ಅಂತಹ ವ್ಯಕ್ತಿಗಳಿಗೆ ಜನ್ಮ ಜನ್ಮಾಂತರದಲ್ಲಿ ಬಂದಿರತಕ್ಕಂತಹ ಘೋರವಾದಂತಹ ಪಾತಕಗಳು ಕೂಡ ನಿವಾರಣೆ ಹೊಂದಿ ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.